ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ, ಈ ಮಹತ್ವದ ವಿಷಯವನ್ನು ತಿಳಿದುಕೊಳ್ಳುವ ಮೊದಲು ದಯವಿಟ್ಟು ಈ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈಗ ಸ್ವಲ್ಪ ನಿಲ್ಲಿ, ನಿಮ್ಮ ಉಸಿರನ್ನು ಬಿಗಿಹಿಡಿದುಕೊಳ್ಳಿ ಮತ್ತು ನಿಮ್ಮ ಹೃದಯದ ಬಡಿತವನ್ನು ಹತೋಟಿಗೆ ತಂದುಕೊಳ್ಳಿ. ಏಕೆಂದರೆ ಇಂದು ನಾನು ನಿಮ್ಮ ಮುಂದೆ ಬಿಚ್ಚಿಡಲಿರುವ ಸತ್ಯವು ಅಷ್ಟು ಅಗಾಧವಾದದು. ಇದನ್ನು ಕೇಳಿದ ನಂತರ ನಿಮ್ಮ ಕಿವಿಗಳ ಮೇಲೆ ನಿಮಗೆ ನಂಬಿಕೆ ಬಾರದಿರಬಹುದು. ಈ ವಿಶಾಲ ಜಗತ್ತಿನಲ್ಲಿ ನೂರಾರು ರಾಶಿಗಳಿದ್ದರೂ ವಿಧಾತನು ಸ್ವತಃ ತನ್ನ ಕೈಗಳಿಂದ ಯಾವ ಒಂದು ರಾಶಿಯನ್ನು ಭಾಗ್ಯದ ಬಾದ್ಶಾಹನನ್ನಾಗಿ ಮಾಡಿ ಭೂಮಿಗೆ ಕಳುಹಿಸಿದ್ದಾನೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಆ ಅತೀಂದ್ರಿಯ ಮತ್ತು ಅದೃಷ್ಟಶಾಲಿ ರಾಶಿ ಬೇರೆ ಯಾವುದೂ ಅಲ್ಲ, ಅದು ನಿಮ್ಮದೇ ಆದ Kumbh Rashi. ನನ್ನ ಈ ಮಾತುಗಳನ್ನು ಕೇಳಿದಾಗ ನಿಮಗೆ ನಗು ಬರಬಹುದು ಅಥವಾ ಕಣ್ಣುಗಳಲ್ಲಿ ನೀರು ತುಂಬಿ ಬರಬಹುದು. ಕಳೆದ ಕೆಲವು ವರ್ಷಗಳಲ್ಲಿ ನೀವು ಅನುಭವಿಸಿದ ಕಡು ಕಷ್ಟಗಳು, ನೀವು ಸಹಿಸಿದ ಅಪಮಾನಗಳು ಮತ್ತು ವಿಧಿಯ ಆಟದಲ್ಲಿ ನೀವು ಬೆಂದ ಆ ಅಗ್ನಿಯನ್ನು ನೋಡಿದರೆ ನಿಮ್ಮನ್ನು ಯಾರೂ ಅದೃಷ್ಟಶಾಲಿ ಎಂದು ಕರೆಯಲು ಧೈರ್ಯ ಮಾಡಲಾರರು. ಆದರೆ ಗೆಳೆಯರೇ, ಸ್ವಲ್ಪ ತಾಳ್ಮೆ ಇರಲಿ. ನೀವು ಈವರೆಗೆ ಅನುಭವಿಸಿದ ಆ ಎಲ್ಲ ನೋವುಗಳು ನಿಮ್ಮ ಜೀವನದ ಅಂತಿಮ ಅಧ್ಯಾಯವಲ್ಲ, ಅದು ಕೇವಲ ಒಂದು ಸಿದ್ಧತೆ ಮಾತ್ರ. ಅದು ಪ್ರಕೃತಿಯು ನಿಮಗೆ ಒಡ್ಡಿದ ಕಠಿಣ ಪರೀಕ್ಷೆ. ನಿಜವಾದ ಆಟ ಈಗಷ್ಟೇ ಆರಂಭವಾಗಲಿದೆ. ಇನ್ನು ಮುಂದೆ ಇತಿಹಾಸವೇ ಸಾಕ್ಷಿಯಾಗಲಿದೆ. 2026ರಿಂದ 2029ರವರೆಗಿನ ಈ 4 ವರ್ಷಗಳು ಕೇವಲ ಕ್ಯಾಲೆಂಡರ್ನ ಪುಟಗಳಲ್ಲ, ಅವು ನಿಮ್ಮ ಜೀವನದ ಸುವರ್ಣ ಅಕ್ಷರಗಳಲ್ಲಿ ಬರೆಯಲ್ಪಡುವ ಅದ್ಭುತ ಅಧ್ಯಾಯಗಳು. ಮುಂಬರುವ ತಲೆಮಾರುಗಳು ನಿಮ್ಮ ಈ ಯಶಸ್ಸನ್ನು ಒಂದು ಉದಾಹರಣೆಯಾಗಿ ನೆನಪಿಸಿಕೊಳ್ಳಲಿವೆ. ನೀವು ಕುಂಭರಾಶಿಯವರಾಗಿದ್ದರೆ ಇಂದು ಈ ಮಾಹಿತಿಯನ್ನು ಪೂರ್ಣವಾಗಿ ಆಲಿಸದೆ ಹೋಗುವ ತಪ್ಪು ಮಾಡಬೇಡಿ. ಇಲ್ಲವಾದರೆ ಜೀವನ ಪೂರ್ತಿ ನಿಮ್ಮ ಕಣ್ಮುಂದೆಯೇ ಕುಬೇರನ ಖಜಾನೆಯಿತ್ತು, ಆದರೆ ಅದನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ ಎಂದು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಕುಂಭರಾಶಿಯು ಜಗತ್ತಿನಲ್ಲೇ ಅತ್ಯಂತ ಭಾಗ್ಯಶಾಲಿ ರಾಶಿ ಎಂದು ನಾನು ಇಂದು ಸಾಬೀತು ಮಾಡುತ್ತೇನೆ. ಇಂದಿನ ನಮ್ಮ ಚರ್ಚೆಯ ಮುಖ್ಯ ವಿಷಯವೇ ಕುಂಭರಾಶಿಯಲ್ಲಿ ಘಟಿಸಲಿರುವ ಆ ಮಹಾಪರಿವರ್ತನೆ. ಆ ಶುಭ ಘಳಿಗೆ ಆರಂಭವಾಗಲು ಈಗ ಕೆಲವೇ ಕ್ಷಣಗಳು ಮಾತ್ರ ಬಾಕಿಯಿವೆ. ಕುಂಭರಾಶಿಯು ಶನಿದೇವರ ಅತ್ಯಂತ ಪ್ರೀತಿಯ ರಾಶಿ ಮತ್ತು ವಾಯುತತ್ವದ ಪ್ರಧಾನ ರಾಶಿಯಾಗಿದೆ. ನೀವು ಈವರೆಗೆ ಬೆಟ್ಟದಷ್ಟು ಸಹನೆ ತೋರಿದ್ದೀರಿ, ಸಮುದ್ರದಷ್ಟು ಕಣ್ಣೀರು ಸುರಿಸಿದ್ದೀರಿ. ಆದರೆ ಒಂದು ಮಾತಿದೆ, ದೇವರು ಯಾವಾಗಲೂ ಉತ್ತಮ ಆಟಗಾರರನ್ನೇ ಅತಿ ಹೆಚ್ಚು ಪರೀಕ್ಷಿಸುತ್ತಾನೆ. ಈ ಸುದೀರ್ಘ ವಿವರಿಸಣೆಯಲ್ಲಿ ನಾನು ನಿಮಗೆ ವರ್ಷದಿಂದ ವರ್ಷಕ್ಕೆ, ಅಂದರೆ 2026ರಿಂದ 2029ರವರೆಗಿನ ನಿಮ್ಮ ಜೀವನ ಹೇಗಿರಲಿದೆ ಎಂಬುದನ್ನು ಚಿತ್ರಸಹಿತ ವಿವರಿಸಿದಂತೆ ಸ್ಪಷ್ಟಪಡಿಸುತ್ತೇನೆ. ಈ 4 ವರ್ಷಗಳು ನಿಮಗೆ ರಾಜಯೋಗ, ಧನಯೋಗ ಮತ್ತು ನೀವು ನಿಜವಾಗಿಯೂ ಯಾವುದಕ್ಕೆ ಅರ್ಹರಾಗಿದ್ದಿರೋ ಅಂತಹ ಎಲ್ಲಾ ಸುಖ ಸಂತೋಷಗಳನ್ನು ಹೇಗೆ ತಂದುಕೊಡುತ್ತವೆ ಎಂಬುದನ್ನು ಈಗ ತಿಳಿಯೋಣ. ನೀವು ನಿಮ್ಮ ಭಾಗ್ಯದ ಪುಸ್ತಕವನ್ನು ಹೊಸದಾಗಿ ಬರೆಯಲು ಸಿದ್ಧರಾಗಿದ್ದೀರಾ? ಹಾಗಾದರೆ ಬನ್ನಿ, ಈ ಐತಿಹಾಸಿಕ ಪ್ರಯಾಣವನ್ನು ಆರಂಭಿಸೋಣ.
ನನ್ನ ಪ್ರಿಯ ಕುಂಭರಾಶಿಯವರೇ, ಮೊದಲು ನೀವು ಒಂದು ವಿಷಯವನ್ನು ಆಳವಾಗಿ ಅರ್ಥಮಾಡಿಕೊಳ್ಳಬೇಕು. ಕುಂಭರಾಶಿಯನ್ನು ಜಗತ್ತಿನಲ್ಲೇ ಅತ್ಯಂತ ಅದೃಷ್ಟವಂತ ರಾಶಿ ಎಂದು ನಾನು ಏಕೆ ಕರೆಯುತ್ತಿದ್ದೇನೆ ಗೊತ್ತೇ? ಪ್ರಸ್ತುತ ಸಮಯದಲ್ಲಿ ಅಥವಾ ಕಳೆದ ಕೆಲವು ಕಾಲದಿಂದ ಶನಿದೇವರ ಸಾಡಿಸಾತಿಯ ಪ್ರಭಾವದಿಂದಾಗಿ ನೀವು ಅಪಾರ ಕಷ್ಟಗಳನ್ನು ಎದುರಿಸಿರಬಹುದು. ಆದರೆ ಜ್ಯೋತಿಷ್ಯಶಾಸ್ತ್ರದಲ್ಲಿ ಒಂದು ಅಚಲವಾದ ನಿಯಮವಿದೆ. ಯಾವ ಗ್ರಹವು ನಿಮಗೆ ಅತಿ ಹೆಚ್ಚು ಕಷ್ಟಗಳನ್ನು ನೀಡುತ್ತದೋ ಅದೇ ಗ್ರಹವು ನಿಮ್ಮ ಮೇಲೆ ಪ್ರಸನ್ನಗೊಂಡಾಗ 1000 ಪಟ್ಟು ಹೆಚ್ಚು ಸುಖ ಮತ್ತು ಸಂಪತ್ತನ್ನು ನೀಡುತ್ತದೆ. ಕುಂಭರಾಶಿಯ ಅಧಿಪತಿ ಸ್ವತಃ ಕರ್ಮಫಲದಾತನಾದ ಶನಿದೇವರು. ಶನಿದೇವರು ಯಾರನ್ನಾದರೂ ಪರೀಕ್ಷಿಸಿದರೆ ಅವರನ್ನು ಎಂದಿಗೂ ಬರಿಗೈಯಿಂದ ಕಳುಹಿಸುವುದಿಲ್ಲ. ಅವರು ನಿಮಗೆ ನೀಡಿದ ಆ ಮಾನಸಿಕ ಪೀಡೆ, ಜೀವನದ ಹೋರಾಟ ಮತ್ತು ದೈಹಿಕ ಬಳಲಿಕೆ ಇವೆಲ್ಲವೂ ನಿಮ್ಮನ್ನು ಒಬ್ಬ ಸದೃಢ ವ್ಯಕ್ತಿಯನ್ನಾಗಿ ಮಾಡಲು ರೂಪಿಸಿದ ತಂತ್ರಗಳಾಗಿದ್ದವು. ಒಂದು ಕಲ್ಲಿದ್ದಲು ಅತೀವ ಒತ್ತಡ ಮತ್ತು ಶಾಪವನ್ನು ಸಹಿಸಿಕೊಂಡಾಗ ಮಾತ್ರ ವಜ್ರವಾಗಿ ಮಾರ್ಪಾಡಲು ಸಾಧ್ಯ. ನೀವೀಗ ಒಂದು ಹೊಳೆಯುವ ವಜ್ರವಾಗಿದ್ದೀರಿ. ನಿಮ್ಮ ಈ ಪ್ರಕಾಶವನ್ನು ಇಡೀ ಜಗತ್ತು ಬೆರಗುಗಣ್ಣಿನಿಂದ ನೋಡುವ ಕಾಲ ಬಂದಿದೆ. ಮುಂದಿನ 4 ವರ್ಷಗಳ ಕಾಲ, ಅಂದರೆ 2026ರಿಂದ 2029ರವರೆಗಿನ ಗ್ರಹಗತಿಗಳ ಸ್ಥಿತಿಯು ಇತಿಹಾಸ ನಿರ್ಮಿಸುವಂತಿದೆ. ಗುರು ಬೃಹಸ್ಪತಿ, ಶನಿದೇವರು ಮತ್ತು ರಾಹು ಕೇತುಗಳೆಲ್ಲರೂ ಒಂದಾಗಿ ನಿಮಗಾಗಿ ಒಂದು ಭವ್ಯವಾದ ಸಿಂಹಾಸನವನ್ನು ಸಿದ್ಧಪಡಿಸುತ್ತಿದ್ದಾರೆ. ಆ ಸಿಂಹಾಸನದ ಮೇಲೆ ಕುಳಿತು ನೀವು ಆಳುವ ಸಮಯ ಹತ್ತಿರ ಬಂದಿದೆ. ಈಗ ಪ್ರತಿಯೊಂದು ವರ್ಷದ ಫಲವನ್ನು ವಿವರವಾಗಿ ತಿಳಿಯೋಣ. ಮೊದಲನೆಯದಾಗಿ 2026ನೇ ವರ್ಷದ ಬಗ್ಗೆ ಮಾತನಾಡೋಣ. ಈ ವರ್ಷವನ್ನು ನಿಮ್ಮ ಜೀವನದ ಮಹಾ ಜಾಗೃತಿಯ ವರ್ಷ ಅಥವಾ ಉದಯದ ವರ್ಷ ಎಂದು ಕರೆಯಬಹುದು. 2026ರ ಆರಂಭದೊಂದಿಗೆ ನಿಮ್ಮ ಜೀವನದ ಮೇಲೆ ಕವಿದ್ದ ಕತ್ತಲೆಯ ಮೋಡಗಳು ನಿಧಾನವಾಗಿ ಸರಿಯಲಾರಂಭಿಸುತ್ತವೆ. ಕಳೆದ ಅನೇಕ ವರ್ಷಗಳಿಂದ ನಿಮ್ಮ ಮನಸ್ಸಿನ ಮೇಲೆ ಕಲ್ಲಿನಂತೆ ಭಾರವಾಗಿದ್ದ ಒತ್ತಡ, ಒಂದು ರೀತಿಯ ಅಸ್ಪಷ್ಟವಾದ ಖಿನ್ನತೆ ಮತ್ತು ನಾಳೆ ಏನಾಗಬಹುದು ಎಂಬ ಅಜ್ಞಾತ ಭಯವು ಈ ವರ್ಷ ಸಂಪೂರ್ಣವಾಗಿ ಕೊನೆಗೊಳ್ಳುತ್ತದೆ. ಜ್ಯೋತಿಷ್ಯದ ಲೆಕ್ಕಾಚಾರದ ಪ್ರಕಾರ ಈ ವರ್ಷ ಶನಿದೇವರು ನೀವು ದೀರ್ಘಕಾಲದಿಂದ ಹಂಬಲಿಸಿದ್ದ ಆ ಮಾನಸಿಕ ಶಾಂತಿಯನ್ನು ನಿಮ್ಮ ಮಡಿಲಿಗೆ ಹಾಕಲಿದ್ದಾರೆ. ನಿಮ್ಮ ಹಳೆಯ ಸಾಲಬಾಧೆಗಳಿಂದ ಮುಕ್ತಿ ಹೊಂದಲು ಈ ವರ್ಷ ಮೊದಲು ಮತ್ತು ಅತ್ಯಂತ ಬಲವಾದ ಹೆಜ್ಜೆಯನ್ನು ನೀವು ಇಡಲಿದ್ದೀರಿ. ಆರೋಗ್ಯದ ವಿಷಯದಲ್ಲೂ ಕೂಡ ನಿಮಗೆ ದೊಡ್ಡ ಸಮಾಧಾನ ಸಿಗಲಿದೆ. ಯಾವುದೇ ದೀರ್ಘಕಾಲಿಕ ಕಾಯಿಲೆಗಳಿಂದ ನೀವು ಬಳಲುತ್ತಿದ್ದರೆ 2026ರಲ್ಲಿ ಆ ರೋಗದಿಂದ ನೀವು ಶಾಶ್ವತವಾಗಿ ಚೇತರಿಸಿಕೊಳ್ಳುವಿರಿ. ಈ ವರ್ಷ ನಿಮಗೆ ಒಂದು ದೊಡ್ಡ ಸತ್ಯದ ಅರಿವಾಗುತ್ತದೆ. ನೀವು ದುರ್ಬಲರಲ್ಲ, ಬದಲಾಗಿ ನೀವೊಬ್ಬ ಅಪ್ರತಿಮ ಯೋಧರು ಎಂದು ನಿಮಗೆ ಮನವರಿಕೆಯಾಗುತ್ತದೆ. ವೃತ್ತಿಜೀವನದಲ್ಲಿ ಇರುವವರಿಗೆ ಈ ವರ್ಷ ಸ್ಥಿರತೆಯನ್ನು ನೀಡುತ್ತದೆ. ಇಲ್ಲಿಯವರೆಗೆ ಒಂದು ಕೆಲಸದಿಂದ ಇನ್ನೊಂದಕ್ಕೆ ಅಲೆದಾಡುತ್ತಿದ್ದವರಿಗೆ ತಮ್ಮ ಬೇರುಗಳನ್ನು ಗಟ್ಟಿಯಾಗಿ ನೆಲೆಗೊಳಿಸುವಂತಹ ಒಂದು ಅದ್ಭುತವಾದ ಉದ್ಯೋಗದ ಸ್ಥಳ ದೊರೆಯಲಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, 2026ರಲ್ಲಿ ನೀವು ನಿಮ್ಮ ಜೀವನದ ಭದ್ರವಾದ ಅಡಿಪಾಯವನ್ನು ನಿರ್ಮಿಸುತ್ತೀರಿ. ಅದರ ಮೇಲೆ ಮುಂದಿನ ವರ್ಷಗಳಲ್ಲಿ ಸುಂದರವಾದ ಮಹಲ್ ನಿರ್ಮಾಣವಾಗಲಿದೆ.
ನಂತರ ಬರುವುದೇ 2027ನೆಯ ವರ್ಷ. ಇದನ್ನು ಕುಂಭರಾಶಿಯ ಇತಿಹಾಸದಲ್ಲಿ ಸುವರ್ಣ ವರ್ಷ ಎಂದು ಕರೆಯಲ್ಪಡಲಿದೆ. 2026ರಲ್ಲಿ ನೀವು ಹಾಕಿದ ಅಡಿಪಾಯದ ಮೇಲೆ 2027ರಲ್ಲಿ ಹಣದ ಮಳೆ ಸುರಿಯಲಿದೆ. ಹೌದು, ನಾನು ಇದನ್ನು ಪೂರ್ಣ ಜವಾಬ್ದಾರಿಯೊಂದಿಗೆ ಹೇಳುತ್ತಿದ್ದೇನೆ. ಈ ವರ್ಷ ನಿಮ್ಮ ಧನಭಾವ ಮತ್ತು ಲಾಭದ ಸ್ಥಾನಗಳಲ್ಲಿ ಗ್ರಹಗಳ ಅಪರೂಪದ ಸಂಯೋಗವು ಏರ್ಪಡುತ್ತಿದೆ. ಈ ಸಮಯದಲ್ಲಿ ನೀವು ಯಾವ ಮಣ್ಣನ್ನು ಮುಟ್ಟಿದರೂ ಅದು ಚಿನ್ನವಾಗುವಂತಹ ಕಾಲ ಇದಾಗಿದೆ. ಇದೊಂದು ಆರ್ಥಿಕ ಸ್ಫೋಟದ ವರ್ಷವಾಗಲಿದೆ. ನಿಮ್ಮ ಇಡೀ ಜೀವನದಲ್ಲಿ ನೀವು ಎಂದಿಗೂ ಕಂಡಿರದಷ್ಟು ಹಣವನ್ನು 2027ರಲ್ಲಿ ನೋಡಲಿದ್ದೀರಿ. ಈ ಸಂಪತ್ತು ಯಾವುದೇ ತಪ್ಪು ಮಾರ್ಗದಿಂದ ಬರುವುದಿಲ್ಲ. ಬದಲಾಗಿ ನಿಮ್ಮ ಕಠಿಣ ಪರಿಶ್ರಮ, ನಿಮ್ಮ ಚಾಣಕ್ಯ ಬುದ್ಧಿವಂತಿಕೆ ಮತ್ತು ಹಿಂದಿನ ಹೂಡಿಕೆಗಳಿಂದ ಹರಿದು ಬರುತ್ತದೆ. ಅನೇಕ ವರ್ಷಗಳಿಂದ ಕುಂಠಿತಗೊಂಡಿದ್ದ ನಿಮ್ಮ ವ್ಯಾಪಾರ ವ್ಯವಹಾರಗಳು ಈ ವರ್ಷ ರಾಕೆಟ್ ವೇಗದಲ್ಲಿ ಮುನ್ನುಗ್ಗುತ್ತವೆ. 2027ರಲ್ಲಿ ಕುಂಭರಾಶಿಯವರು ತಮ್ಮದೇ ಆದ ಸ್ವಂತ ಮನೆಯನ್ನು ಖರೀದಿಸುವ ಯೋಗ ಹೊಂದಿದ್ದಾರೆ. ಅದು ಕೇವಲ ಸಣ್ಣ ಮನೆಯಲ್ಲ, ನೀವು ಬಾಲ್ಯದಿಂದ ಕನಸು ಕಂಡ ಅದ್ಧೂರಿ ಮನೆ ನಿಮ್ಮದಾಗಲಿದೆ. ವಾಹನಗಳ ಸುಖ, ಐಶ್ವರ್ಯದ ಲೈಫ್ ಸ್ಟೈಲ್ ಮತ್ತು ಒಬ್ಬ ರಾಜನಿಗೆ ದೊರೆಯುವ ಎಲ್ಲಾ ಭೌತಿಕ ಸೌಲಭ್ಯಗಳು ಈ ವರ್ಷ ನಿಮಗೆ ಲಭ್ಯವಾಗಲಿವೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ನೀವು ಇಲ್ಲಿಯವರೆಗೆ ನೋಡಿರದಷ್ಟು ಸೊನ್ನೆಗಳು ಸೇರಿಕೊಳ್ಳಲಿವೆ. ಈ ವರ್ಷ ನಿಮ್ಮನ್ನು ಒಬ್ಬ ಸಮಾಜದ ಪ್ರತಿಷ್ಠಿತ ಶ್ರೀಮಂತರನ್ನಾಗಿ ಮಾಡುವ ಪೂರ್ಣ ಶಕ್ತಿ ಇದಕ್ಕಿದೆ. ಮುಂದೆ 2029ನೆಯ ವರ್ಷದತ್ತ ಸಾಗೋಣ. ಇದು ಶಕ್ತಿ ಮತ್ತು ಅಧಿಕಾರದ ವರ್ಷ. ಕೇವಲ ಹಣವಿದ್ದರೆ ಜೀವನದಲ್ಲಿ ಸಂತೋಷ ಸಿಗಲ್ಲ, ಅದರ ಜೊತೆಗೆ ಶಕ್ತಿಯೂ ಮತ್ತು ಗೌರವವೂ ಬೇಕು. 2028ರಲ್ಲಿ ಇಡೀ ಜಗತ್ತು ನಿಮಗೆ ಗೌರವದ ವಂದನೆ ಸಲ್ಲಿಸುವ ಕಾಲವಿದಾಗಿದೆ. ನಿಮ್ಮ ರಾಶಿಯಲ್ಲಿ ರಾಜಯೋಗವು ಸಂಪೂರ್ಣವಾಗಿ ಸಕ್ರಿಯವಾಗುವ ಕಾಲವಿದು. ರಾಜಕೀಯ ಕ್ಷೇತ್ರದಲ್ಲಿರುವವರಿಗೆ, ಸಾಮಾಜಿಕ ಸೇವೆ ಮಾಡುವವರಿಗೆ ಅಥವಾ ಉನ್ನತ ಸರ್ಕಾರಿ ಹುದ್ದೆಗಳ ಕನಸು ಕಾಣುತ್ತಿರುವವರಿಗೆ 2028 ಒಂದು ದೊಡ್ಡ ತಿರುವು ನೀಡಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಸ್ಥಾನಮಾನವು ಉತ್ತುಂಗಕ್ಕೆ ಏರಲಿದೆ. ನೀವು ಎಲ್ಲಿಗೆ ಹೋದರೂ ಜನ ಎದ್ದು ನಿಂತು ಗೌರವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ನಿಮ್ಮ ಬೆನ್ನು ಹಿಂದೆ ಮಾತನಾಡಿದ ಶತ್ರುಗಳು ಈ ವರ್ಷ ನಿಮ್ಮ ಮುಂದೆ ಬಂದು ಮೊಣಕಾಲೂರಿ ಶರಣಾಗತರಾಗುತ್ತಾರೆ. ನಿಮ್ಮ ಧ್ವನಿಯು ಇಡೀ ಜಗತ್ತಿಗೆ ಕೇಳಿಸುವಂತೆ ಪ್ರತಿಧ್ವನಿಸುತ್ತದೆ. ನೀವು ಲೇಖಕರಾಗಿದ್ದರೆ, ಕಲಾವಿದರಾಗಿದ್ದರೆ ಅಥವಾ ಯಾವುದೇ ಸೃಜನಾತ್ಮಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದರೆ ನಿಮ್ಮ ಕಲೆಯ ಖ್ಯಾತಿಯು ದೇಶದ ಗಡಿಗಳನ್ನು ದಾಟಿ ವಿದೇಶಗಳವರೆಗೂ ಹರಡಲಿದೆ. ಕುಂಭರಾಶಿಯಲ್ಲಿ ಹುಟ್ಟುವುದು ಕೇವಲ ಅದೃಷ್ಟವಲ್ಲ, ಅದೊಂದು ದೊಡ್ಡ ಜವಾಬ್ದಾರಿ ಎಂಬುದು ಈ ವರ್ಷ ನಿಮಗೆ ಅರ್ಥವಾಗಲಿದೆ. ಶನಿದೇವರು ಸ್ವತಃ ನಿಮ್ಮ ರಕ್ಷಣಾ ಕವಚವಾಗಿ ನಿಲ್ಲುವುದರಿಂದ ನಿಮ್ಮ ಶತ್ರುಗಳು ನಿಮ್ಮ ಒಂದು ಕೂದಲನ್ನು ಸಹ ಕತ್ತರಿಸಲು ಸಾಧ್ಯವಾಗುವುದಿಲ್ಲ. ಕೊನೆಗೆ ಬರುವುದೇ 2029ನೆಯ ವರ್ಷ. ಇದು ನಿಮ್ಮ ಸಾಮ್ರಾಜ್ಯದ ಸ್ಥಾಪನೆ ಮತ್ತು ಪೂರ್ಣತೆಯ ವರ್ಷ.
ಕಳೆದ 3 ವರ್ಷಗಳಲ್ಲಿ ನೀವು ಗಳಿಸಿದ ಸಂಪತ್ತು, ಕೀರ್ತಿ ಮತ್ತು ಸಂಬಂಧಗಳು ಈ ವರ್ಷ ಶಾಶ್ವತವಾದ ರೂಪವನ್ನು ಪಡೆಯಲಿವೆ. ಕೆಲವರ ಬಳಿ ಹಣ ಬರುತ್ತದೆ ಮತ್ತು ಬೇಗನೆ ಖಾಲಿಯಾಗುತ್ತದೆ. ಆದರೆ 2029ರಲ್ಲಿ ಕುಂಭರಾಶಿಯವರ ಬಳಿ ಬರುವ ಪ್ರತಿಯೊಂದು ಯಶಸ್ಸು ಕೂಡ ಸ್ಥಿರವಾಗಿ ಅವರ ಜೊತೆಯೇ ಇರುತ್ತದೆ. ನಿಮ್ಮ ಮುಂದಿನ ತಲೆಮಾರಿಗೂ ನೆರವಾಗುವಂತಹ ದೊಡ್ಡ ವ್ಯಾಪಾರ ಸಾಮ್ರಾಜ್ಯವನ್ನು ನೀವು ಈ ವರ್ಷ ನಿರ್ಮಿಸುವಿರಿ. ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಈ ವರ್ಷ ಅಚ್ಚರಿ ಫಲಗಳನ್ನು ನೀಡಲಿದೆ. ದೈವದೊಂದಿಗಿನ ನಿಮ್ಮ ಸಂಪರ್ಕವು ಅತಿ ಆಳವಾಗುತ್ತದೆ. ಮುಂದೆ ನಡೆಯಲಿರುವ ಘಟನೆಗಳ ಮುನ್ಸೂಚನೆಯು ನಿಮಗೆ ಮೊದಲೇ ತಿಳಿಯುವಂತಹ ಸಿದ್ಧಿ ನಿಮಗೆ ದೊರೆಯಬಹುದು. ಈವರೆಗೆ ಅವಿವಾಹಿತರಾಗಿದ್ದ ಕುಂಭರಾಶಿಯವರಿಗೆ ಅಥವಾ ವಿವಾಹದ ವಿಷಯದಲ್ಲಿ ಅಡೆತಡೆಗಳನ್ನು ಅನುಭವಿಸುತ್ತಿದ್ದವರಿಗೆ ಈ ವರ್ಷ ಉತ್ತಮ ಜೀವನ ಸಂಗಾತಿ ಸಿಗಲಿದ್ದಾರೆ. ಅವರು ಕೇವಲ ನಿಮ್ಮ ಸಂಗಾತಿಯಾಗುವುದು ಮಾತ್ರವಲ್ಲ, ನಿಮ್ಮ ಭಾಗ್ಯದ ಬಾಗಿಲನ್ನು ತೆರೆಯುವ ಕೀಲಿಕೈಯಾಗಲಿದ್ದಾರೆ. 2029ರ ಅಂತ್ಯದಲ್ಲಿ ನೀವು ನಿಮ್ಮ ಕಳೆದ 4 ವರ್ಷಗಳ ಜೀವನವನ್ನು ತಿರುಗಿ ನೋಡಿದಾಗ ನೀವು ಪಟ್ಟ ಕಷ್ಟಗಳಿಗೆ ಭಗವಂತನು ಕೊಟ್ಟ ಫಲವನ್ನು ನೋಡಿ ಆನಂದಬಾಷ್ಪ ಸುರಿಸುವಿರಿ. ಒಟ್ಟಾರೆಯಾಗಿ ಹೇಳುವುದಾದರೆ, ಕುಂಭರಾಶಿಯವರೇ, ನಿಮ್ಮ ಕೆಟ್ಟ ದಿನಗಳು ಈಗ ಇತಿಹಾಸದ ಪುಟ ಸೇರಿವೆ. ಶನಿದೇವರು ನಿಮ್ಮ ಮೇಲೆ ಪೂರ್ಣ ಕೃಪೆಯನ್ನು ತೋರಿದ್ದಾರೆ. ಈ 4 ವರ್ಷಗಳ ಕಾಲ ನೀವು ಮಾಡಬೇಕಾದದ್ದು ಇಷ್ಟೇ. ನಿಮ್ಮ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ, ಸತ್ಕರ್ಮಗಳನ್ನು ಮುಂದುವರಿಸಿ ಮತ್ತು ಬರುವ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಳ್ಳಿ. ನೀವು ಇತಿಹಾಸವನ್ನು ಸೃಷ್ಟಿಸಲು ಹುಟ್ಟಿದವರು ಮತ್ತು 2026ರಿಂದ 2029ರವರೆಗೆ ನೀವು ಅದನ್ನು ಮಾಡಿ ತೋರಿಸುತ್ತೀರಿ. ನಿಮ್ಮ ಈ ಭವ್ಯ ಭವಿಷ್ಯಕ್ಕೆ ನನ್ನ ಶುಭ ಹಾರೈಸಿಗಳು. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಿಮ್ಮ ಆಪ್ತರೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.